ಗುಡೆ ದೇವಸ್ಥಾನ ಏತ ನೀರಾವರಿ ಯೋಜನೆಯನ್ನ ಹಳಗೇರಿ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಅನಾನುಕೂಲವಾಗುವಂತೆ ಮಾರ್ಪಡಿಸಿದ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮವನ್ನು ಜರುಗಿಸಬೇಕು ಹಾಗೂ ಜಾಕ್ವೆಲ್ ಅನ್ನು ಸ್ಥಳಾಂತರಿಸಿ ಕಾಮಗಾರಿ ನಡೆಸುವ ಮೂಲಕ ರೈತರಿಗೆ ಅನುಕೂಲವಾಗುವಂತೆ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿ ಶ್ರೀ ಗುಡೆ ದೇವದತ್ತ ಏತ ನೀರಾವರಿ ಸಂತ್ರಸ್ತರ ರೈತರ ಒಕ್ಕೂಟ ನೇತೃತ್ವದಲ್ಲಿ ಹೇರಂಜಾಲು, ಹಳಕೇರಿ ಮತ್ತು ನೂಜಾಡಿ ಗ್ರಾಮಸ್ಥರು ಬೈಂದೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಧರಣಿಯನ್ನು ನಡೆಸಿದ್ದಾರೆ. ನೂರಾರು ಸಂಖ್ಯೆಯಲ್ಲಿ ಸೇರಿದ್ದ ಹೇರಂಜಾಲು, ಹಳಗೇರಿ ಮತ್ತು ನೂಜಾಡಿ ಗ್ರಾಮದ ರೈತರು, ಗ್ರಾಮಸ್ಥರು ಅಸಮರ್ಪಕ ಏತ ನೀರಾವರಿ ಕಾಮಗಾರಿಯ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ರು. ಯೋಜನೆಯನ್ನ ಬದಲಿಸಿ ರೈತರಿಗೆ ಸಂಕಷ್ಟ ತಂದೊಡ್ಡಿದ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮವನ್ನ ಕೈಗೊಳ್ಳಬೇಕು, ಜಾಕ್ವೆಲ್ ಅನ್ನ ಕೂಡಲೇ ಸ್ಥಳಾಂತರಿಸಿ ರೈತರಿಗೆ ಅನುಕೂಲವಾಗುವಂತೆ ಕಾಮಗಾರಿಯನ್ನ ನಡೆಸಬೇಕು ಎಂದರು. ಬಳಿಕ ಧರಣಿ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ರೈತ ಸಂಘ ಕಂಬದಕೋಣೆ ವಲಯ ಅಧ್ಯಕ್ಷ ಎಸ್ ಪ್ರಕಾಶ್ ಚಂದ್ರ ಶೆಟ್ಟಿಯವರು, ಏತ ನೀರಾವರಿ ಯೋಜನೆಯ ಯಾವುದೇ ವೆಂಟೆಂಟ್ ಡ್ಯಾಂಗಳು ರೈತರಿಗೆ ಅನುಕೂಲಕರವಾಗಿಲ್ಲ. ಅಲ್ಲದೆ ಉದ್ದೇಶಿತ ಯೋಜನೆ ಕೂಡ ಸಾಕಾರಗೊಂಡಿಲ್ಲ. ಈ ಯೋಜನೆಯಿಂದ ಸಾವಿರಾರು ರೈತರಿಗೆ ಅನ್ಯಾಯವಾದರೆ ಅದಕ್ಕೆ ಅಧಿಕಾರಿಗಳೇ ನೇರ ಹೊಣೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಏನು ಎಪ್ಪತ್ತೆರಡು ಕೋಟಿ ರೂಪಾಯಿ ಏನು ಯೋಜನೆ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಆರಂಭ ಆಯಿತು. ಬಹುಶಃ ಈಗಾಗಲೇ ನಾವು ತಿಳಿಸಿರುವಂತೆ ಅದು ರೈತ ಪರವಾಗಿ ಖಂಡಿತವಾಗಿ ನಡೀತಾ ಇಲ್ಲ. ವಿಶೇಷವಾಗಿ ಆ ಹಳಗೇರಿ ಏನು ಕಿಂಡಿ ಅಣೆಕಟ್ಟಿದೆ, ಅದರ ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ಸಾಕಷ್ಟು ತೊಂದರೆಗಳನ್ನು ಕೊಡ್ತಾ ಇದೆ ಕೊಡ್ತದೆ ಅದು. ಯಾಕಂದರೆ ಈ ಅಚ್ಚುಕಟ್ಟು ಪ್ರದೇಶದಿಂದ ಇನ್ನೊಂದು ಹೊಸ ಅಚ್ಚುಕಟ್ಟು ಪ್ರದೇಶವನ್ನು ಕಾಲ್ತೋಡು ಮತ್ತು ಹೆರೆಂಜಲಿನ ಪೂರ್ವ ಭಾಗದಲ್ಲಿ ಮಾಡಿದ್ದಾರೆ. ಬಹುಶಃ ಈ ನೀರನ್ನು ಡಿಸೆಂಬರ್ ಹದಿನೈದರಿಂದ ಫೆಬ್ರವರಿ ಕೊನೆ ತನಕ ಎತ್ತಬೇಕು ಅಂಥೇಳಿ ಸುಮಾರು ಐನೂರು ಎಚ್ ಪಿಯ ಪಂಪ್ಗಳಿಂದ ಎತ್ತುವಂಥ ಒಂದು ವ್ಯವಸ್ಥೆ ಇದೆ. ಬಹುಶಃ ಇದರಿಂದ ಆಸುಪಾಸು ಇರುವಂತಹ ಏನು ಸರ್ಕಾರದ ನಡವಳಿ, ಕರ್ನಾಟಕ ಸರ್ಕಾರದ ನಡವಳಿ ಏನಿದೆ, ಆ ಏನು ಜಾಕ್ವೆಲ್ಲನ್ನು ನಿರ್ಮಿಸಿದ್ದಾರೆ, ಅದು ಕಟ್ಟಿನ ಹಳಗೇರಿ ಕಟ್ಟಿನ ಕೆಳಗಡೆ ಅಂತ ಹೇಳುವಂಥದ್ದನ್ನು ಸ್ಪಷ್ಟವಾಗಿ ಕನ್ನಡದಲ್ಲಿ ಬರೆದಿದ್ದಾರೆ. ನಕ್ಷೆಯಲ್ಲಿಯೂ ಕೂಡ ಕಟ್ಟಿನ ಕೆಳಗಡೆ ಅಂತ ತೋರಿಸಿದ್ದಾರೆ. ಬಹುಶಃ ಇವರು ಯಾವ ಕಾರಣಕ್ಕಾಗಿ ಅಂತ ಗೊತ್ತಿಲ್ಲ, ಅದನ್ನು ಇವರು ಮೇಲ್ಗಡೆ ಮಾಡಿದ್ದಾರೆ. ಅದರಿಂದ ಆ ಬಹುಶಃ ಸಾವಿರಾರು ಎಕರೆ ಹಳಗೇರಿ ಅಚ್ಚುಕಟ್ಟು ಪ್ರದೇಶ ತೊಂದರೆ ಜನರಿಗೆ ತೊಂದರೆ ಆಗ್ತದೆ. ಅಷ್ಟು ಮಾತ್ರವಲ್ಲದೆ ಈ ಏನು ಹೆಚ್ಚುವರಿ ನೀರನ್ನು ಸಂಗ್ರಹಿಸಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಕಟ್ಟಿನ ನೀರಿನ ಎತ್ತರವನ್ನು ಸುಮಾರು ಮೂರುವರೆ ನಾಲ್ಕು ಮೀಟ್ರಷ್ಟು ಎತ್ತರಕ್ಕೆ ಎತ್ತರಿಸುವಂಥ ಒಂದು ಗುರಿಯನ್ನು ಇವರು ಇಟ್ಕೊಂಡಿದ್ದಾರೆ. ಆ ಪ್ರಕಾರವಾಗಿ ಆ ಏನು ಮೂರು ಮೀಟ್ರು ಏನು ಒಂದು ಒಂದೂವರೆ ಮೀಟ್ರ್ ಏನು ನೀರನ್ನು ಎತ್ತರಕ್ಕೆ ಮಾಡ್ತಾರೆ. ಇದರಿಂದ ಎರಡನೇ ಬೆಳೆತಕ್ಕಂಥ ಆ ಕೃಷಿಗೆ ತೊಂದರೆ ಆಗ್ತದೆ ಮತ್ತು ಆ ಗದ್ದೆಗಳಿಗೆ ನೀರು ಏನು ಸೀಪೇಜ್ ಆಗಿ ಆ ದಂಡೆಯಿಂದ ಬರ್ತದೆ.